ಶ್ರೀ ಶೈಲಕುಮಾರ್ ಅವರು ಈ ಕಾರ್ಯಕ್ರಮ. ಅದೇ ರೀತಿ ನೀವು ಇದನ್ನು ಆಚರಿಸೋದ್ರಿಂದ ನಿಮ್ಮ ಕಾಳಜಿಯಿಂದ ನೀವೇನು ಉಪಯೋಗ ಪಡ್ಕೊತೀರಾ, ಅದಕ್ಕೆ ಸಾರ್ಥಕತೆ ಬರ್ತಂತಾಗುತ್ತೆ. ದಯವಿಟ್ಟು ಈ ರಜತ ಮಹೋತ್ಸವವನ್ನು ಪ್ರತಿ ಸದಸ್ಯರು ಆಚರಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ನಮ್ಮ ಕಾರ್ಯಕರ್ತೆಯರು ಪ್ರತಿ ಎಲ್ಲರೂ ವೇದಿಕೆಗೆ ಬಂದು ಪ್ರಾರ್ಥನೆಯನ್ನು.
ಮೇಡಮ್ ಮುಂದೆ ನೋಡಿ ಸರ್, ಸರ್ ಬನ್ನಿ. ಹಾಗೆ ಮೇಡಮ್.
ಆಡಿಸುವಾತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರ ಅವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ, ಯೋಗವು ಒಮ್ಮೆ ಬರುವುದು.
ಹಲೋ, ಊಟ ಇದೆ ಅಂತ ಹೇಳ್ಬಿಡಿ ಹೆಂಗೆ?
ನುಡಿಗಳಾಗುತ್ತೆ, ನುಡಿಗಳಿಂದ ಕಾರ್ಯವಾಗುತ್ತೆ, ಕಾರ್ಯಗಳೇ ಹವ್ಯಾಸವಾಗುತ್ತೆ, ಹವ್ಯಾಸಗಳಿಂದ ಒಳ್ಳೆತನ ಬರುತ್ತೆ, ಒಳ್ಳೆ ಹವ್ಯಾಸಗಳಿಂದ ಒಳ್ಳೆತನ ಬರುತ್ತೆ, ಒಳ್ಳೆತನದಿಂದ ಉನ್ನತ ಸ್ಥಾನ ದೊರೆಯುತ್ತೆ, ಉನ್ನತ ಸ್ಥಾನವೇ ಮುಂದೆ ಶ್ರೇಷ್ಠ ಸ್ಥಾನವಾಗುತ್ತೆ, ಶ್ರೇಷ್ಠತೆ ಉಳಿಸಲು ಸದ್ಗುಣ ಸುಸ್ಥಿರ ಇರಬೇಕಾಗುತ್ತೆ, ಪರಿಶ್ರಮ.
ಎಲ್ಲ ಒಂದ್ಸರಿ ಆಗ್ಬಿಡಿ ಸರ್, ಹಾಕಿ ಸರ್. ಕೈ ಹಾಕಿ. ಬನ್ನಿ ಹಿಂದೆ ಸರ್, ಹಂಗೆ ಬನ್ನಿ ಮೇಡಮ್, ಹಿಂದೆ ಹಿಂದೆ ಬನ್ನಿ, ಅಲ್ಲ ಹಿಂದೆ ಬನ್ನಿ ಸರ್, ಸೈಡ್ ಬನ್ನಿ, ಬನ್ನಿ ಮೇಡಮ್, ಬನ್ನಿ ಮೇಡಮ್, ಬನ್ನಿ. ಹಾಗೆ ಹಾಗೆ ಒಂದು ಆಲ್ರೆಡಿ ಬನ್ನಿ ಮೇಡಮ್. ಸರಿ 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 ಸರಿ, ಹಾಂ,
ನಮ್ಮ ತಾತ ಅವರು ಹುಷಾರು.
ಹಾಗೆ ಹಾಗೆ
ಈ ಕಡೆ ನೋಡಿ.
ಹಾಗೆ ರೀ, ಹಾಗೆ ರೀ ಮೇಡಮ್, ಕಣ್ಣು ಮುಚ್ಚಬೇಡಿ. ಹಲೋ, ಆಯ್ತಾ ಮಂಜು?
ಹ್ಞೂ.
41, ಒಟ್ಟು ಪಂಚಾಯಿತಿ 4, ಒಟ್ಟು ಹಳ್ಳಿಗಳು 10 ಹಳ್ಳಿಗಳು.
ಒಟ್ಟು ಸದಸ್ಯರು ಬಂದು 470. ಸದಸ್ಯರ ಉಳಿತಾಯ ಬಂದು 1,19,00,000. ಪ್ರತ್ಯೇಕ ಉಳಿತಾಯ ಬಂದು 91,71,000ಗಳು. ಒಟ್ಟು ಜನರ ಮೇಲಿನ ಸಾಲ 17 ಕೋಟಿ. ಇದ್ಯಾವುದು? ನೀ ಕಟ್ಟಬೇಕಾಗಿರೋ ಸಾಲ ಬ್ಯಾಂಕಲ್ಲಿ ಕೊಟ್ಟಿರೋದು. ನಿಮ್ಮ ಉಳಿತಾಯ ಎಷ್ಟು? 1,19,00,000. ಇದ್ಯಾವ ಉಳಿತಾಯ? ಅಷ್ಟು.
ಕಾಲಿಟ್ಟು 25 ವರ್ಷವನ್ನ ಪೂರೈಸಿದೆ. ಸೊ ಹಂಗಾಗಿ ಅದರ ರಜತ ಮಹೋತ್ಸವವನ್ನು ಹಮ್ಮಿಕೊಂಡು ಅದೇ ರೀತಿ ನಿಮ್ಮ ಸಮೂಹದ ಮಹಾಸಭೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಸೊ ಮಹಾಸಭೆ ಮಾಡುವ ಉದ್ದೇಶ ಇಷ್ಟೇ, ನಮ್ಮ ಸಂಘ ನಾವು ಸ್ಟಾರ್ಟ್ ಮಾಡಿದಾಗ ನಿಮ್ಮ ಕ್ಲಸ್ಟರ್ ಅಲ್ಲಿ 1ರಿಂದ 2 ಸಂಘದಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಿಮ್ಮ ಮೇಡಮು 48-50 ಸಂಘನ ನಿಮ್ಮ ಸಮೂಹ ಮಟ್ಟದಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆಲ್ಲ ಸಹಕಾರ ನೀಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸುವಂತ ಒಂದು ಕಾರ್ಯಕ್ರಮ. ಅದೇ ರೀತಿ ನಮ್ಮ ಈ ಸಂಸ್ಥೆಗೆ ಕೈ ಜೋಡಿಸಿ ನಮಗೆ ಕಾಲ ಕಾಲಕ್ಕೆ ಸಾಲ ಸೌಲಭ್ಯ ಕೊಟ್ಟ ಕೆನರಾ ಬ್ಯಾಂಕ್ ಆಗಿರ್ಬೋದು, ಉಳಿತಾಯ ಮಾಡಿದಂತ ನಿಮ್ಮೆಲ್ಲ ಸದಸ್ಯರಾಗಿರ್ಬೋದು, ಸೊ ನಿಮ್ಮ ಉಳಿತಾಯಕ್ಕೆ 9% ಬಡ್ಡಿ ಕೊಟ್ಟಂತ ನಮ್ಮ ಸಂಸ್ಥೆ ಆಗಿರ್ಬೋದು, ಹಾಗೂ ಹಲವು ಕಾರ್ಯಕ್ರಮಗಳಿಗೂ ಅವರು ಪ್ರೋತ್ಸಾಹ ಕೊಟ್ಟು ನಮ್ಮ ಜೊತೆ ನಡ್ಕೊಂಡ್ ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ಈ ವೇದಿಕೆ ಮೇಲೆ ಧನ್ಯವಾದವನ್ನ ತಿಳಿಸ್ಬೇಕು. ಸೊ ಈ ಮಹಾಸಭೆಯ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಜೊತೆ ನಮಗೆ ಕೊಲಾಬ್ರೇಟರ್ಸ್ ಆಗಿರುವಂತ ಈ ವರ್ಷದಲ್ಲಿ ಯಾವ ಯಾವ ಸಂಸ್ಥೆ ಕಡೆಯಿಂದ ನಾವು ಕೊಲಾಬ್ರೇಟ್ ತಗೊಂಡಿದ್ವೋ ಅವ್ರಿಗೆಲ್ಲ ಗೊತ್ತಾಗಲ್ಲ. ಎಷ್ಟು ಹುಷಾರಿಲ್ಲ ಅಂದ್ರೂ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಸೊ ನಮ್ಮ ಆರೋಗ್ಯದ ಬಗ್ಗೆ ನಾವೇ ಕಾಳಜಿ ವಹಿಸ್ಲಿಲ್ಲ ಅಂದ್ರೆ ಹೆಂಗೆ? ನೀವು ಚೆನ್ನಾಗಿದ್ರೆ ಅಲ್ವಾ ನಮ್ಮಂತ ಸಂಘಗಳಿಗೆಲ್ಲ ಸೇರ್ಕೊಂಡು ನೀವು ಉಪಯೋಗ ಪಡ್ಕೋಬಹುದು. ನಾವೇ ಚೆನ್ನಾಗಿಲ್ಲ ಅಂದ್ರೆ ಹೆಂಗೆ? ಸೊ ಹಂಗಾಗಿ ಮುಂದಿನ ದಿನದಲ್ಲಿ ಆರೋಗ್ಯ ಶಿಬಿರಗಳಿಗೆ ಪಾಲ್ಗೊಳ್ಳಿ. ತರಕಾರಿ ಬೀಜ ವಿತರಣೆ ಮಾಡಿದ್ವಿ ನಾವು ಕಳೆದ ವರ್ಷ. ಎಷ್ಟು ಜನ ತಗೊಂಡ್ರಿ ತರಕಾರಿ ಬೀಜ? ಕೈ ತಗೊಂಡಿದ್ದೀರಾ? ಕೆಲವರೆಲ್ಲ ವಿಡಿಯೋ ಕಳ್ಸಿದ್ರಿ ನನ್ಗೆ, ಬೆಂಡೆಕಾಯಿ, ಕೆಲವು ಸೊಪ್ಪುಗಳು ಎಲ್ಲ ವಿಡಿಯೋ ಕಳ್ಸಿದ್ರು. ಸೊ ಆ ಥರ ನಾವು ಮಾಡೋ ಕಾರ್ಯಕ್ರಮಗಳಿಗೆ ನೀವು ಪ್ರೋತ್ಸಾಹ ಕೊಡಿ, ಇನ್ನ ನಮ್ಗೆ ಹೆಚ್ಚು ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. ಸೊ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, 25 ವರ್ಷ ನಾವು ದಾನ್ ಫೌಂಡೇಶನ್ ಸಂಸ್ಥೆಗೆ ನೀವೆಲ್ಲರೂ ನಮ್ಮ ಜೊತೆ ಕೂಡಿದ್ದೀರಾ. ನಮ್ಮ ಮಧುಗಿರಿ ಮಹಿಳಾ ಕಾಳಜಿ ಒಕ್ಕೂಟ ಬಂದು 13 ವರ್ಷ ತುಂಬಿದೆ ನಮ್ಮ ಒಕ್ಕೂಟಕ್ಕೆ. ಸೊ ಅದಕ್ಕೆ ಸಹಕಾರ ನೀಡಿದಂತ ನಿಮ್ಗೆಲ್ಲರಿಗೂ ಧನ್ಯವಾದ ಕೋರ್ತಾ ಇನ್ನೂ ಹೆಚ್ಚು ಸಂಘ ಮಾಡ್ಕೊಳ್ಳಿ ಅಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ಸ್ವಸಹಾಯ ಸಂಘಗಳ ರಚನೆಯನ್ನ ಕಳೆದ 20 ವರ್ಷಗಳ ಹಿಂದೆ ಮಾತ್ರ ತಾವು ಹೆಣ್ಮಕ್ಳು ನೋಡ್ತಾ ಇದ್ದೀವಿ. ಏನಕ್ಕೆ ಸ್ವಸಹಾಯ ಸಂಘಗಳ ಅವಶ್ಯಕತೆ ಈ ಭರತಖಂಡಕ್ಕೆ ಅವಶ್ಯಕತೆ ಇದೆಯಾ ಅಂದಾಗ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳ್ತಾರೆ, ಹಸಿದ ಹೊಟ್ಟೆಗೆ ಒಂದು ತುಣುಕು ರೊಟ್ಟಿಯನ್ನು ಕೊಡದ ಯಾವುದೇ ಧರ್ಮದಲ್ಲಾಗಲಿ ಯಾವುದೇ ಜಾತಿಯಲ್ಲಾಗಲಿ ನನಗೆ ನಂಬಿಕೆ ಇಲ್ಲ ಅಂತಕ್ಕಂಥ ಮಾತನ್ನ ಸ್ವಾಮಿ ವಿವೇಕಾನಂದರು ಇವತ್ತು 140 ಕೋಟಿ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ಭವ್ಯ ಭಾರತದಲ್ಲಿ ಸ್ವಸಹಾಯ ಸಂಘಗಳ ಅವಶ್ಯಕತೆಯ ಬಗ್ಗೆ ಹೆಚ್ಚಿನ ಬಗ್ಗೆ ಇವತ್ತು ಉಪಯೋಗಗಳನ್ನು ಪಡಿತಾ ಇದ್ದೇವೆ. ಉದಾಹರಣೆಗೆ ಹಿಂದೆ ಇರ್ತಕ್ಕಂಥ ಜಮೀನುದಾರಿ ಪದ್ಧತಿ ಇರ್ಬೋದು, ಬ್ಯಾಂಕ್ಗಳಂದ್ರೆ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸ್ಥಿತಿಗಳಿರ್ಬೋದು, ಬಲಾಢ್ಯರಿಗೆ ಬ್ಯಾಂಕುಗಳು, ಬಲಾಢ್ಯರಿಗೆ ಹಣಕಾಸಿನ ಸೌಲಭ್ಯಗಳು ಇದ್ದಂಥ ದಿನಗಳಲ್ಲಿ ಸ್ವಸಹಾಯ ಸಂಘಗಳ ಮುಖೇನ ಸಾಮಾನ್ಯ ರೈತ ಮಹಿಳೆಯೂ ಸಹ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಹೆಣ್ಣೊಂದು ಕಲಿತರೆ ಶಾಲೆಯಿಂದ ತೆರೆದಂತೆ ಅಂತಕ್ಕಂಥ ನಾವು ಸಾಕ್ಷರ ಮಿತ್ರರ ಗೋಡೆ ಬರಹಗಳನ್ನು ನಾವು ನೋಡ್ತೇವೆ. ನಿಜವಾಗಿಯೂ ಸಹ ಸ್ವಸಹಾಯ ಸಂಘಗಳು ಹೆಣ್ಣು ಮಕ್ಕಳನ್ನ ಅಭಿವೃದ್ಧಿಪಡಿಸತಕ್ಕಂಥ ನಿಟ್ಟಿನಲ್ಲಿ, ಆರ್ಥಿಕ ಚೈತನ್ಯವನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ, ಕಾನೂನು ಸಲಹೆಗಳನ್ನ ಮಹಿಳೆಗೆ ತಿಳಿ ಹೇಳ್ತಕ್ಕಂಥ ನಿಟ್ಟಿನಲ್ಲಿ, ಸಮಾಜಮುಖಿಯಾಗಿ ಒಂದು ವೇದಿಕೆಯ ಮೇಲೆ ನಿಂತು ಮಹಿಳೆಯೂ ಸಹ ಪುರುಷರಷ್ಟೇ ಸಬಲವಾಗಿ ಮಾತನಾಡಬಲ್ಲಳು, ಅಧಿಕಾರವನ್ನ ಚಲಾಯಿಸಬಲ್ಲತಕ್ಕಂಥ ಶಕ್ತಿಯನ್ನ ಯಾವ ಶಿಕ್ಷಣ ಸಂಸ್ಥೆಗಳು ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಇವತ್ತಿನ ಸಾಕಷ್ಟು ಸ್ವಸಹಾಯ ಸಂಘಗಳ ಗುಂಪುಗಳನ್ನು ರಚನೆ ಮಾಡುವುದರ ಮುಖೇನ ಕಳೇಜಿಯಮ್ಮು ಸಹ ತಮ್ಮ ಅಭಿವೃದ್ಧಿಯಲ್ಲಿ ತೊಡಗಿದೆ ಅಂತಕ್ಕಂಥ ಮಾತನ್ನ ಹೇಳಿ, ಇತ್ತೀಚಿನ ನಾವು ನ್ಯೂಸ್ ಚಾನೆಲ್ಗಳು ಮತ್ತೆ ಪತ್ರಿಕೆಗಳನ್ನು ನೋಡಿದಾಗ ಗೊತ್ತಾಗ್ತಿದೆ, ಸಾಲವನ್ನು ಕೊಂಡೋಗ ಹಾಲೋಗದಿಂದಂತೆ, ಸಾಲಿಗನು ಬಂದು ಹೊರೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ ಸರ್ವಜ್ಞ ಮಹಾಕವಿ ಹೇಳ್ತಾರೆ. ಇವತ್ತು ನಾವು ಸಾಲವನ್ನ ಸ್ವಸಹಾಯ ಸಂಘಗಳ ಮುಖೇನ ಮಹಿಳೆ ಆರ್ಥಿಕವಾಗಿ ಪ್ರಬಲರಾಗಿ ಆ ಕುಟುಂಬಕ್ಕೆ ಒಂದು ಒಳ್ಳೆಯ ಚೈತನ್ಯ ಸಿಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಸ್ವಸಹಾಯ ಸಂಘಗಳನ್ನ ನಡೆಸ್ತಕ್ಕಂಥ ಸಂಸ್ಥೆಗಳು ಬಂದ್ರೆ, ನಾವು ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನ ಹೇಳ್ತಾರೆ, ಉಪಕಸುಬು ಬದುಕಿಗೊಂದು ಊರುಗೋಲು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಎಲ್ಲ ಸಂಘಗಳಲ್ಲೂ ಸಹ ಎಲ್ಲ
1 ಲಕ್ಷದಿಂದ 5 ಲಕ್ಷದವರೆಗೂ ಸಾಲ ಕೊಡಬೇಕು ಒಬ್ಬ ಮಹಿಳೆಗೆ ಅಂದ್ರೆ, ಯಾವುದೇ ಗ್ಯಾರಂಟಿ ಇಲ್ಲದೆ ಬರೀ ಆಧಾರ್ ಕಾರ್ಡ್ ಇಟ್ಕೊಂಡು ಕೊಡಬೇಕು ಅಂದ್ರೆ ಆ ಸಂಘ ಎಷ್ಟು ಪ್ರಬಲ ಆಗಿದೆ ಅನ್ನೋದನ್ನ ನಾವು. ಆಮೇಲೆ ಸದಸ್ಯರವ್ರಿಗೆ ಬಹಳ ಮುಖ್ಯ. ಯಾಕಂದ್ರೆ ಅದು ಅಷ್ಟು ಪ್ರಬಲ ಆಗಬೇಕಾದ್ರೆ ಸದಸ್ಯರು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಅವ್ರು ಸಾಲ ತಗೊಂಡು ಸಾಲ ಕಟ್ತಾ ಇದ್ರೆ ಮಾತ್ರ ಅದು ಅಭಿವೃದ್ಧಿಗೆ ಸಾಧ್ಯ. ಆ ಕೆಲಸವನ್ನ ನೀವೆಲ್ಲ ಹೆಣ್ಮಕ್ಳು ಮಾಡಿದಿರ ಅಂತ ಭಾವಿಸ್ತೀನಿ. ಯಾಕಂದ್ರೆ ಅಷ್ಟಕ್ಕೆ ಹೋಗ್ಬೇಕು ಅಂದ್ರೆ ನೀವೆಲ್ಲ ಮಾಡಿದಿರ ಅಂತ ನಾವು ಆಶಯಭಾವನ ಇಟ್ಕೊಂಡಿದ್ದೀವಿ. ಎಲ್ಲ ಮಾಡಿದ್ರೆ ಮಾತ್ರ ಸಾಧ್ಯ.
ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಸಾಲದ ಪ್ರಮಾಣ ಬಹಳ ಹೆಚ್ಚಿಗೆ ಆಗಿ ವಿವಿಧ ಸಂಘಗಳಲ್ಲಿ ಮಹಿಳೆಯರು ಸಾಲ ತಗೊಂಡು ಊರು ಬಿಡ್ತಕ್ಕಂಥದ್ದು, ಜೀವಕ್ಕೆ ಪ್ರಾಣ ಕಳ್ಕೊಳ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದರಿಂದ ಮಹಿಳಾ ಮನೆಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮಿತಿ, ನಿಮ್ಮ ಕಾಲು ಚಾಚುವಷ್ಟಿರಲಿ. ನೋಡಿ, ಸಾಲ ಸಿಗುತ್ತೆ, ಆ ಸಾಲವನ್ನ ನಾನು ತೀರಿಸಬಲ್ಲೆ ಒಂದು ಕಾನ್ಫಿಡೆನ್ಸ್, ಒಂದು ನಂಬಿಕೆ, ಅಥವಾ ನನ್ನ ಸುತ್ತಮುತ್ತ ಇರತಕ್ಕಂಥ ಮೂಲ, ಹಣಕಾಸಿನ ಮೂಲ, ಆ ಮೂಲಕ ನಾನು ಏನನ್ನ ಅಷ್ಟನ್ನ ಪೂರೈಸಬಲ್ಲೆ ಅನ್ನೋ ಆಧಾರದ ಮೇಲೆ ನೀವು ಮಾಡಿದ್ರೆ ತುಂಬಾ ಸೂಕ್ತ ಆಗಿರುತ್ತೆ. ಮೊನ್ನೆ ಗುರುವಾರದಲ್ಲಿ ಒಂದಿದ್ದು 35 ಲಕ್ಷದಿಂದ 50 ಲಕ್ಷ ಒಂದೇ ಕುಟುಂಬದವರು ಬೇರೆ ಬೇರೆ ಮಹಿಳೆಯರ ಹತ್ರ ಸೈನ್ ಹಾಕ್ಸಿ ತಗೊಂಡು ಅವರಿಬ್ರು ಊರು ಬಿಟ್ಟು ಎಲ್ಲ ಹೋಗಿದಾರಂತೆ, ಅವ್ರು ಎಲ್ಲೂ ಪತ್ತೆ ಇಲ್ಲ. ನೋಡಿ, ಅವ್ರ ಕುಟುಂಬಗಳೆಲ್ಲ ಏನಾಗಬೇಕು? ಅದನ್ನು ಸಹ ನೀವು ಸಾಕ್ಷಿ ಹಾಕ್ಬೇಕಾದ್ರೆ ನನಗೆ ನಾನು ಕೊಡ್ಸು, ನಾನು ಕಟ್ಕೊಂತೀನಿ, ನನಗೆ ಕೊಡ್ಸು, ನಾನು ಕಟ್ಕೊಂತೀನಿ ಅಂತಾರೆ. ಆದ್ರೆ ನಿಮ್ಮ ನಂಬಿಕೆ ಮಿತಿ, ನಾನು 1 ಲಕ್ಷ ಸಾಲ ಕೊಡಿಸ್ಬೇಕಾದ್ರೆ ನನ್ನ ಹತ್ರ 1 ಲಕ್ಷ ಕೊಡೋ ಅಂತ ಏನಾದ್ರು ಮೂಲ ಇರ್ಬೇಕು. ಇದ್ರ ಮಾತ್ರ ಅವ್ರು ಕೊಡದಿದ್ರು ನಾನು ಕಟ್ಟಬಲ್ಲೆ ಅನ್ನೋ ಧೈರ್ಯ ಇದ್ದಾಗ ಮಾತ್ರ ಆ ಮಹಿಳಾ ಮಣಿಗಳು ನಿಜವಾಗ್ಲೂ ಸಾಕ್ಷಿಯಾಗಿ ಅಥವಾ ಕೊಟ್ಟು ಸಾಲವನ್ನ ತಾವೆಲ್ಲ ಕೊಡಿಸ್ಬೇಕು. ಆ ನಿಟ್ಟಿನಲ್ಲಿ ನೋಡಿ, ಇವತ್ತು ಸರ್ಕಾರ ಏನು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನೋಡಿ ಮಾಡ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲೂ ಸಹ ಪ್ರೈವೇಟ್ NGOಗಳು ಸಹ ಈ ಮಟ್ಟಕ್ಕೆ ಕಾರ್ಯಕ್ರಮನ ಮಾಡ್ತಕ್ಕಂಥದ್ದು ಬಹಳ ಸಂತೋಷದಾಯಕ ವಿಚಾರ. ಆ ನಿಟ್ಟಿನಲ್ಲಿ ಅದರ ಸದುಪಯೋಗವನ್ನು ನೀವೆಲ್ಲ ಹೆಣ್ಮಕ್ಳು, ನನ್ನ ಅಕ್ಕ ತಂಗಿಯರೆಲ್ಲ ಪಡ್ಕೊಂಡು ಆ ಮೂಲಕ ನೀವು ಸಾಮಾಜಿಕವಾಗಿ ಭದ್ರತೆಯನ್ನು ಪಡ್ಕೋಬೇಕು, ಆರ್ಥಿಕವಾಗಿ ಭದ್ರತೆಯನ್ನು ಪಡ್ಕೋಬೇಕು, ರಾಜಕೀಯವಾಗಿ ಸಹ ಭದ್ರತೆಯನ್ನು ಪಡ್ಕೊಂಡು ನೀವು ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಬರಲಿ ಅಂತ ಹೇಳಿ ಆಶಿಸ್ತಾ, ನಮ್ಮ ಕೋಟಿಲಿಂಗೇಶ್ವರ ಸ್ವಾಮಿ ಏನು ಅತಿ ಮಾರವನಂತೆ ಇಲ್ಲಿ ನಮ್ಮ ಕನ್ನಡ ಮಾರಕ ಅವಿಗೂ ದೇವಗುಡಿ.
ಸಾವು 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 ಅವರೇನು ನಮ್ಗೆ ತೆಗೆದುಕೊಟ್ಟಿಲ್ಲ, ಗೊತ್ತಾಯ್ತಾ? ನಮ್ಮ ಆಧಾರ್ ಕಾರ್ಡ್ಗಳು ನಮ್ಮ ಒಂದು ಅನುಕೂಲಕ್ಕೋಸ್ಕರ ನಾವು ಅವ್ರ ಹತ್ರ ಕೇಳ್ಕೊಂಡಿದ್ದಕ್ಕೆ ಸಾಲ ಕೊಟ್ಟರೆ ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದೇ ನಮ್ಮ ನಿಮ್ಮೆಲ್ಲರ ಧ್ಯೇಯ. ಒಂದೆರಡು ಮಾತುಗಳನ್ನ ಆಡಿ.
ಜಾಸ್ತಿ ಉಳಿತಾಯ. ಅದೇ ರೀತಿ ಸಹ ನಿಮ್ಮ ಉಳಿತಾಯನ ಒಂದು 100-100 ರೂಪಾಯಿ ಕಟ್ತಾ ಹೋದ್ರೆ ಅದು ನಿಮಗೆ ಒಂದು ನೀವು ಬಿಡೋ ಸಂಘ ಬಿಡೋ ಟೈಮಲ್ಲಿ ಒಂದು ಒಳ್ಳೆ ಒಳ್ಳೆ ಉಳಿತಾಯ ನಿಮಗೆ ಸಿಗುತ್ತೆ. ಅದು ನೀವು ಒಳ್ಳೆ ಉಪಯೋಗ ಮಾಡ್ಕೋಬೋದಲ್ವಾ? ಅದೇ ರೀತಿ ಸಾಲ ಸೌಲಭ್ಯ ಕೊಡ್ತಾರೆ. ಸಾಲ ಸೌಲಭ್ಯನ ಒಳ್ಳೆ ಯೂಸ್ ಮಾಡ್ಕೊಬೇಕು ಅಂದ್ರೆ ಸುಮ್ಮನೆ ಪರ್ಸನಲ್ ಯೂಸ್ ಮಾಡ್ಕೊಳ್ಳೋ ಬದಲು ಅದೇ ರೀತಿ ನೀವು ಆ ಸಾಲ ತಗೊಳ್ಳೋದನ್ನ ಒಂದು ಕಡೆ ಇನ್ಕಮ್ ಬರೋ ತರ ನೀವು ಜನರೇಟ್ ಮಾಡ್ಕೊಂಡ್ರೆ ಈಸಿಯಾಗಿ ಸಾಲವನ್ನು ಸಹ ತೀರಿಸ್ಬೋದು. ಅದೇ ರೀತಿ ನಿಮಗೆ ಸಹಾಯ ಸಹ ಆಗುತ್ತೆ. Okay, thank you.